ಇವತ್ತೇನು ಸೆಂಟ್ರಿಂಗ್ ಹೊರತುಪಡಿಸಿ ಗೌಂಡ್ಯರು ಮತ್ತೇನಂದ್ರೆ ಪೇಂಟರು, ಕಾರ್ಪೆಂಟರು, ವೆಲ್ಡರು, ಇವರೆಲ್ಲರಿಗೂ ಏನಂದ್ರೆ ಎಲೆಕ್ಟ್ರಿಷಿಯನ್, ಇವರೆಲ್ಲರಿಗೂ ಏನಂದ್ರೆ ಕಿಟ್ ಏನಂದ್ರೆ ಬಂದಿದೆ. ನಾವು ಇವತ್ತೇನದಂದ್ರ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘ ಎನ್ ಸಿ ಎಲ್ ಮತ್ತು ಕೆ ಎಸ್ ಡಬ್ಲ್ಯೂ ಸಿ ಪರವಾಗಿ ನಾವು ಕಾರ್ಮಿಕರಿಗೆ ಸೇಫ್ಟಿ ಕಿಟ್ ಏನದಂದ್ರೆ ಕೊಡ್ರಿ ಅಂತ ಹೇಳಿದೆವು. ಆ ಸೇಫ್ಟಿ ಕಿಟ್ ಏನದ ಬಂದಿದೆ. ಇವತ್ತೇನದಂದ್ರೆ ಎಲ್ಲೆಲ್ಲಿ ಎರಡು ಅಂತಸ್ತು, ಮೂರು ಅಂತಸ್ತು, ನಾಲ್ಕು ಅಂತಸ್ತು ಮನಿ ಏನದ ಕಟ್ಲಕ್, ಬಿಲ್ಡಿಂಗ್ ಕಟ್ಲಕ್ ಏನು ಹೋಗ್ತೀರಿ, ಆ ಕಾಲಲ್ಲಿ ಬೂಟ್ ಇರ್ಬೋದು, ಮತ್ತೇನದ ಕ್ಯಾಪ್ ಇರ್ಬೋದು, ತಲೆ ಸೇಫ್ಟಿ ಇರಬೇಕು. ಮನುಷ್ಯನಿಗೆ ಜೀವನ ಅಂತಕ್ಕಂಥ ಬಹಳ ಸೇಫ್ಟಿ ಇದೆ. ಅದಕ್ಕಾಗಿ ನೀವು ಯಾವತ್ತೂ ಏನದಂದ್ರೆ ಕಾಲಲ್ಲಿ ಬೂಟ್ ಮತ್ತೇನದಂದ್ರೆ ಕ್ಯಾಪು, ಬ್ಲೌಸ್ ಹಾಕೊಂಡು ಏನದ ಕೆಲಸ ಮಾಡಬೇಕು. ಜೀವನದ ಸುರಕ್ಷತೆ ಬಗ್ಗೆ ನಮಗೆ ಅರಿವು ಇರಬೇಕು. ಅದಕ್ಕೆ ಈ ಜೀವನ ಅಂತಕ್ಕಂಥದ್ದು ಬಹಳ ಅಮೂಲ್ಯವಾದದ್ದು. ಅದಕ್ಕೆ ಕಾರ್ಮಿಕ ಬಂಧುಗಳು, ನಮ್ಮ ಬೇಡಿಕೆ ಏನದಂದ್ರ, ಎನ್ ಸಿ ಎಲ್ ಸಂಘಟನೆ ಬೇಡಿಕೆ ಏನದಂದ್ರ, ಕಾರ್ಮಿಕರಿಗೆ ಕಿಟ್ಟನು ಬೇಕು, ಮತ್ತೇನದ ಸುರಕ್ಷತೆ ಬೇಕು, ಮತ್ತೇನದಂದ್ರ ಅವರಿಗೆ ಆರೋಗ್ಯ, ಮತ್ತೇನದಂದ್ರ ಅವರಿಗೆ ವಾಸಿಸ್ಲಿಕ್ಕೆ ಮನೆ ಬೇಕು ಅಂತಕ್ಕಂಥ ಕೂಡ ನಮ್ಮ ಬೇಡಿಕೆ ಇದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಅವರಿಗೆ ಪೆನ್ಷನ್ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಆಗಬೇಕು ತಿಂಗಳಿಗೆ ಅಂತಕ್ಕಂಥ ಬೇಡಿಕೆ ಇದೆ. ಅದಕ್ಕೆ ಈ ಎಲ್ಲಾ ಬೇಡಿಕೆಗಳು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದ ಮೇಲೆ, ಕಾರ್ಮಿಕ ಮಂಡಳಿ ಮೇಲೆ ಒತ್ತಡ ತರ್ತೀವಿ. ಅದಕ್ಕೆ ಪ್ರತಿಯೊಬ್ಬ ಕಾರ್ಮಿಕರು ಕಾರ್ಡ್ ಮಾಡಿಸ್ಕೋದು ಮುಖ್ಯ ಅಲ್ಲ, ಕಾರ್ಡ್ ಮಾಡಿಸೋದ್ರ ಜೊತೆಗೆ ಆ ಕಾರ್ಡ್ ಅನ್ನ ರಿನ್ಯೂವಲ್ ಮಾಡ್ಕೋಬೇಕು. ಆ ಕಾರ್ಡ್ ಅನ್ನ ಇವತ್ತು ಕಾಲ ಕಾಲಕ್ಕೆ ಏನದ ರಿನ್ಯೂವಲ್ ಮಾಡ್ಕೊಂಡು ತಮ್ಮ ಮಕ್ಕಳಿಗೆ ಇವತ್ತೇನು ಸ್ಕಾಲರ್ಶಿಪ್ ಬಿಟ್ಟಿದೆ, ಸ್ಕಾಲರ್ಶಿಪ್ ಅರ್ಜಿಯನ್ನು ಹಾಕಬೇಕು. ಅವರ ಮತ್ತೆ ಹನ್ನೆರಡು ರೀತಿಯ ಸೌಲಭ್ಯಗಳನ್ನು ತಗೊಳಕ್ಕೆ ನಿಮ್ಮ ಕಾರ್ಡ್ ಅನ್ನ ಚಾಲ್ತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ಏನಂದ್ರೆ ಈ ಬೋಗಸ್ ಕಾರ್ಡ್ಗಳನ್ನ ಆಗ್ಬಾರ್ದು. ಅದಕ್ಕೆ ನಮ್ಮ ಸಹಮತನೂ ಕೂಡ ಇದೆ. ನಿಜವಾದಂತ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ, ಗಾರೆ ಕೆಲಸ ಮಾಡ್ತಾ ಇದ್ದಾರೆ, ಗೌಂಡಿ ಕೆಲಸ ಮಾಡ್ತಾ ಇದ್ದಾರೆ, ಪೇಂಟರ್ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದಾರೆ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರೆಲ್ಲರಿಗೂ ಏನದ ಕಾರ್ಡ್ ಏನದಂದ್ರೆ ಮಾಡ್ಕೊಂಡು ಈ ಕಾರ್ಡ್ಗೆ ಆಗಾಗ ಕಾಲ ಕಾಲಕ್ಕೆ ಸಿಗ್ತಕ್ಕಂಥ ಸೌಲಭ್ಯಗಳು ತಗೋಬೇಕು. ಯಾರ್ಯಾರು ಕಾರ್ಡ್ ರಿನ್ಯೂವಲ್ ಆಗಿಲ್ಲ ಅವ್ರು ದಯವಿಟ್ಟು ರಿನ್ಯೂವಲ್ ಮಾಡ್ಕೊಳ್ಳಿ. ರಿನ್ಯೂವಲ್ ಮಾಡ್ಕೊಂಡು ಮತ್ತೆ ಬರ್ತಾವ, ಕಿಟ್ಗಳು ಬರ್ತಾವ. ಮತ್ತೆ ಬಂದಾಗ ಏನದ ನೀವು ತಗೋಬೇಕಂತ್ರಿ, ಬೇರೆ ಬೇರೆ ಸೌಲಭ್ಯಗಳನ್ನ ಪಡ್ಕೋಬೇಕು. ಅದಕ್ಕೆ ಕಾರ್ಮಿಕರು ಎಲ್ಲರೂ ಐಕ್ಯತೆಯಿಂದ ತಾವೇನಂದ್ರ ಒಳ್ಳೆ ರೀತಿಯಾಗಿ ಕೆಲಸ ಮಾಡಿ, ಆ, ನಮ್ಮ ದುಡಿಮೆಗೆ, ನಮಗೆ ಶ್ರಮಕ್ಕೆ ಬೆಲೆ ಸಿಗಬೇಕು, ನ್ಯಾಯ ಸಿಗಬೇಕು ಅಂತ ಕೂಡ ನಮ್ಮೆಲ್ಲರದು ಇಚ್ಛೆ ಆಗಿದೆ. ನಮ್ಮೆಲ್ಲರ ಒಂದು ಕಾರ್ಮಿಕ ಸಂಘಟನೆಗಳ ಒಂದು ಹೋರಾಟದ ಪ್ರತಿಫಲವಾಗಿ ಇನ್ನೂ ಹೆಚ್ಚಿನ ಬೇಡಿಕೆ ಸಿಗಬೇಕಂತೇಳಿ ನಮ್ಮೆಲ್ಲರದು ಏನದ ಬೇಡಿಕೆ ಇದೆ. ಅದಕ್ಕೆ ತಾವೆಲ್ಲರೂ ಒಗ್ಗಟ್ಟಾಗಿ ಆ, ನ್ಯಾಯ ಪಡಿಬೇಕು, ಸೌಲಭ್ಯಗಳು ಪಡಿಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ. ಇವತ್ತು ಕಿಟ್ ತಗೊಳಕ್ ಬಂದಿರತಕ್ಕಂಥ ಎಲ್ಲಾ ಕಾರ್ಮಿಕರಿಗೆ ಆ, ತಮಗೆಲ್ಲರಿಗೂ ಏನದ ಒಳ್ಳೆಯದನ್ನು ಬಯಸಿ, ಯಾರ್ಯಾರಿಗೆ ಕಿಟ್ ಸಿಕ್ಕಿಲ್ಲ, ಮುಂದಿನ ಮೂರು ತಿಂಗಳಲ್ಲಿ ಮತ್ತೆ ಕಿಟ್ಗಳು ಬರ್ತಾವ, ಟ್ರೈನಿಂಗ್ ಬರ್ತದ. ಆ ಟ್ರೈನಿಂಗ್ ಕೊಟ್ಟರು ಮತ್ತೆ ಸರ್ಟಿಫಿಕೇಟ್ ಕೊಟ್ಟರು ಅವ್ರಿಗೆ ಏನದಂದ್ರ ಆ, ಇದು ಕಿಟ್ಗಳು ಕೊಡ್ತಾರೆ. ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಸರ್ಟಿಫಿಕೇಟ್ ಕೊಟ್ಟು ಮತ್ತೆ ಕಿಟ್ ಕೊಡ್ತಕ್ಕಂಥದ್ದು ಈಗಾಗಲೇ ಚಾಲ್ತಿಯಲ್ಲಿದೆ. ಅದಕ್ಕೆ ಮತ್ತೆ ಯಾರ್ಯಾರಿಗೆ ಆ- ಬಂದಿಲ್ಲ ಅವರಿಗೂ ಮುಂದೆ ಏನದ ಬರ್ತಾವೆ. ದಯವಿಟ್ಟು ಕಾರ್ಡ್ಗಳನ್ನು ರಿನ್ಯೂವಲ್ ಮಾಡ್ಕೊಳ್ಳಿ.